ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶನಿವಾರ ದಿವಸ ದಿಲ್ಲಿಯಲ್ಲಿ ಎರಡು ಮಹತ್ತರ ಬೆಳವಣಿಗೆಗಳು ನಡೆದವು, ಮಹತ್ವದ ಎರಡು ಸಂಗತಿಗಳು ನಡೆದವು. ಏನದು? ಮೊದಲನೇದಾಗಿ EnforcementDirectorate 5 ಬಾರಿ ನೋಟಿಸ್ ಕೊಟ್ಟಿರುವಂಥದ್ದು ಅರವಿಂದ್ ಕೇಜ್ರಿವಾಲ್ ಅವರಿಗೆ. ಕೊನೆಗೆ ಯಾವಾಗ 5 ಬಾರಿಯೂ ಅರವಿಂದ್ ಕೇಜ್ರಿವಾಲ್ ವಿಚಾರಣೆಗೆ ಹಾಜರಾಗುವುದಿಲ್ಲವೋ ಆವಾಗ ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನ ಬಾಗಿಲನ್ನು ತಟ್ಟತ್ತೆ ಜಾರಿ ನಿರ್ದೇಶನಾಲಯ. ಏನಂತ, ನಾವು ಅರವಿಂದ್ ಕೇಜ್ರಿವಾಲ್ ಅವರಿಗೆ ನಿಯಮಿತವಾಗಿ ನೋಟಿಸನ್ನು ಕೊಡ್ತಾ ಇದ್ದೀವಿ, ಆ ನೋಟಿಸ್ಗೆ ಅವರು ಉತ್ತರವನ್ನು ಕೊಡ್ತಾ ಇಲ್ಲ ಮತ್ತು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಕೇಳಿದರೆ ಕಾನೂನು ಬಾಹಿರವಾಗಿ ನೋಟಿಸ್ ಕೊಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೆ ಅವರನ್ನು ಬಂಧಿಸಿ ವಿಚಾರಣೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡಬೇಕು. ನಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ರಲ್ಲ, ಅರವಿಂದ್ ಕೇಜ್ರಿವಾಲ್ ಯಾಕೆ ಬಂಧಿಸ್ಲಿಕ್ಕಾಗಲ್ಲ, ಯಾಕೆ ಬಂಧಿಸ್ಲಿಕ್ಕಾಗಲ್ಲ ಅಂತ. ಇದೆಲ್ಲ ಪ್ರೊಸೀಜರನ್ನು ದಾಟಿ ಈ ಪ್ರೋಟೋಕಾಲ್ ಸ್ಟ್ಯಾಂಡರ್ಡ್ ಆಪರೇಷನ್ ಏನಿದೆಯಲ್ಲ ಅದನ್ನು SOP ಮಾಡಿದ ಮೇಲೆ ಕೊನೆಗೆ ಬಂಧನ ಆಗಬೇಕೇ ವಿನ ಸುಮ್ಮನೆ ಆಗೋದಿಲ್ಲ. ಹಾಗೆ ನೋಡಿದರೆ ಈ ಜಾರ್ಖಂಡ್ನ ಮುಖ್ಯಮಂತ್ರಿ HemantSoren 10 ಬಾರಿ ನೋಟಿಸ್ಗೆ ಉತ್ತರವನ್ನೇ ಕೊಟ್ಟಿರಲಿಲ್ಲ. ಕೊನೆಗೆ EnforcementDirectorate ಅವರು ಬಂಧಿಸಬೇಕಾಯಿತು, ಅನುಮತಿಯನ್ನು ತೆಗೆದುಕೊಂಡು ಬಂಧನವನ್ನು ಮಾಡಿದರು. ಈಗ ಅರವಿಂದ್ ಕೇಜ್ರಿವಾಲ್ ಅವರ ಪಾಳಿ ಬಂದಿದೆ. ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಈ ಮನವಿಯನ್ನು ಸಲ್ಲಿಸಿದ್ದಾರೆ. 7ನೇ ತಾರೀಕಿಗೆ ಇದರ ಕುರಿತಾದಂಥ ತೀರ್ಪು ಬರಲಿದೆ. ಅರವಿಂದ್ ಕೇಜ್ರಿವಾಲ್ನ ಬಂಧಿಸಲಿಕ್ಕೆ ಕೋರ್ಟು ಅನುಮತಿ ಕೊಡುತ್ತಾ ಕಾದು ನೋಡಬೇಕು. ಎರಡನೇ ಬೆಳವಣಿಗೆ ಏನು? ಒಂದು ಮಾತನ್ನು ಹೇಳಿದರು AtishiMarlena ಮತ್ತು ಅರವಿಂದ್ ಕೇಜ್ರಿವಾಲ್. ಫಸ್ಟ್ AtishiMarlena ಇದ್ರ ಬಗ್ಗೆ ಮಾತಾಡಿದರು, ಅದಾದಮೇಲೆ ಅರವಿಂದ್ ಕೇಜ್ರಿವಾಲ್. ಏನಂತ, ಇದ್ದಕ್ಕಿದ್ದ ಹಾಗೆ ಒಂದು ಬಾಂಬ್ ಹಾಕಿದರು ರಾಜಕೀಯ ಪಡಸಾಲೆಯಲ್ಲಿ, ದಿಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ. ಈ ಸಗಣಿ ಎರಚೋದು ಅಂತಲ್ಲ, ಆ ರೀತಿ ಸುಮ್ಮನೆ ಏನು ಕಾರಣ ಇರಲ್ಲ, ಅದರಿಂದ ಕಾರಣ ಇರುತ್ತೆ, ಅದರಿಂದ ಯಾವುದೇ ಸಬೂತಿರೋದಿಲ್ಲ, ಸಾಕ್ಷ್ಯಾಧಾರ ಇರೋದಿಲ್ಲ. ಏನಂತ ಹೇಳಿತ್ತು, ಭಾರತೀಯ ಜನತಾ ಪಕ್ಷದವರು OperationLotus ನಡೆಸ್ತಾ ಇದ್ದಾರೆ, ಆಪರೇಷನ್ ಕಮಲ ನಡೆಸ್ತಾ ಇದ್ದಾರೆ, ನಮ್ಮ 7 ಜನ MLAಗಳಿಗೆ ತಲಾ 25 ಕೋಟಿ ರೂಪಾಯಿ ಕೊಡ್ತೀವಿ, ನಮ್ಮ ಕಡೆ ಬನ್ನಿ ಅಂತ ಕೇಳ್ತಾ ಇದ್ದಾರೆ ಅಂತ ಫಸ್ಟು AtishiMarlena ಪತ್ರಿಕಾಗೋಷ್ಠಿ ಮಾಡಿದರು. ಯಾವಾಗ ಅದು ಹೆಚ್ಚು ಸುದ್ದಿ ಆಗಲಿಲ್ಲ, ಅವಾಗ ಅರವಿಂದ್ ಕೇಜ್ರಿವಾಲ್ ಸ್ವತಃ ತಾವೇ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟರು. ಈಗ ಅದು ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ದಿಲ್ಲಿ ಕ್ರೈಮ್ ಬ್ರಾಂಚ್ನವರು ಸ್ವತಃ ಅರವಿಂದ್ ಕೇಜ್ರಿವಾಲ್ ನಿವಾಸಕ್ಕೆ ಹೋಗಿ ನೋಟಿಸನ್ನು ಸರ್ವ್ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ? ಯಾವ 7 ಜನರಿಗೆ ಈ ರೀತಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ತಲಾ 25 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಅವರ ಪಟ್ಟಿಯನ್ನು ಕೊಡಿ.
ಎರಡನೇದು, ಯಾರು 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದರ ಸಾಕ್ಷ್ಯಾಧಾರಗಳನ್ನು ಕೊಡಿ. ಫೋನ್ ಬಂದಿದ್ದರೆ ಫೋನು, ವಾಟ್ಸಪ್ ಮೆಸೇಜ್ ಬಂದಿದ್ರೆ ವಾಟ್ಸಪ್ ಮೆಸೇಜು, ಏನು ಮಾಹಿತಿ ಇದೆ ನಿಮ್ಮ ಅದನ್ನು ಕೊಡಿ ನಮಗೆ. ಮೊದಲನೇದಾಗಿ ಯಾರಿಗೆ ಕೊಟ್ಟಿದ್ದರು, 7 ಜನ ಯಾರು? ಎರಡನೇದು ಯಾವ ರೀತಿ ಅವರಿಗೆ ಪ್ರಲೋಭನೆಯನ್ನು ಒಡ್ಡಿದ್ರು. ಇದನ್ನು 3 ದಿನಗಳ ಒಳಗಾಗಿ ನಮಗೆ ನೀವು ಸಲ್ಲಿಸಬೇಕು. 3 ದಿವಸದ ಸಮಯ ಕೊಟ್ಟಿದ್ದಾರೆ. 3 ದಿವಸದಲ್ಲಿ ಅರವಿಂದ್ ಕೇಜ್ರಿವಾಲ್ ಇದಕ್ಕೆ ಉತ್ತರವನ್ನು ಕೊಡಬೇಕು. ಇಲ್ಲಿವರೆಗೂ ಅವ್ರು ಮಾಡಿದ್ದಂಥ ಕೆಲಸ ಅಂದರೆ ಹಿಟ್ ಆ್ಯಂಡ್ ರನ್ ಕೆಲಸ ಮಾಡೋದು, ಅಂದರೆ ಇದಕ್ಕಿದ್ದ ಹಾಗೆ ದಾಳಿ ಮಾಡೋದು, ಅದಾದಮೇಲೆ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸಬೂತನ್ನು ಕೊಡೋದಿಲ್ಲ, ಸಾಕ್ಷ್ಯಾಧಾರ ಕೊಡೋದಿಲ್ಲ, ಆ ವಿಷಯವನ್ನು ಬಿಟ್ಬಿಡೋದು ಅಲ್ಲಿಗೆ. ಇದೇ ರೀತಿ ಅಸ್ಸಾಂನಲ್ಲಿ ಹಿಮಂತ ಬಿಸ್ವಾ ಶರ್ಮಾ ಮೇಲೆ ಸಂಜಯ್ ಸಿಂಗ್ ಆರೋಪ ಮಾಡಿದರು. ಏನಂತ? ಭ್ರಷ್ಟಾತಿ ಭ್ರಷ್ಟ ಈತ ಮುಖ್ಯಮಂತ್ರಿ, ಅಸ್ಸಾಂ ಮುಖ್ಯಮಂತ್ರಿ ಅಂತ. ಕೋರ್ಟಿಗೆ ಹಾಜರಾಗಬೇಕಾಯ್ತು, ಡಿಫೆಮೇಷನ್ ಕೇಸ್ ಹಾಕಿದ್ರು ಹಿಮಂತ ಬಿಸ್ವಾ ಶರ್ಮಾ. ಕೋರ್ಟ್ನಲ್ಲಿ ಇವ್ರು ಹೇಳಿದ್ರು, ಇಲ್ಲ ಅದು ಸಾರ್ವಜನಿಕ ಭಾಷಣದಲ್ಲಿ ನಾನು ಆ ರೀತಿ ಹೇಳಿದ್ದು, ನಾನು ಯಾವುದೇ ಅದಕ್ಕೆ ಸಾಕ್ಷ್ಯಾಧಾರ ಇರೋದಿಲ್ಲ ರಾಜಕೀಯ ಭಾಷಣಕ್ಕೆ. ನೀವು ಅದು ರಾಜಕೀಯ ಭಾಷಣವೋ ಅಥವಾ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು ನೀವು ಏನು ಮಾತಾಡ್ತಿರೋ ಅದಕ್ಕೆ ಸಾಕ್ಷ್ಯಾಧಾರವನ್ನು ಕೊಡಬೇಕು. ನಾವು ರಾಜಕಾರಣದಲ್ಲಿ ಭಾಷಣ ಮಾಡಿದ್ವಿ ಅಂತ ನೀವು ಹೇಳಿದರೆ ನಾವು ಒಪ್ಪೋದಿಲ್ಲ ಅಂತ ಹೇಳಿದ್ರು. ಸಂಜಯ್ ಸಿಂಗ್ ಮೇಲೂ ಬಂದಿತ್ತದು, ಮನೀಶ್ ಸಿಸೋಡಿಯಾ ಮೇಲೂ ಇದ್ದಂಥ ಕೇಸು, ಇಬ್ಬರ ಮೇಲೂ ಇದ್ದಂಥ ಮೊಕದ್ದಮೆ. ಈಗ ಯಾವ ಅರವಿಂದ್ ಕೇಜ್ರಿವಾಲ್ ಮತ್ತು AtishiMarlena ಅವರು ಈ ರೀತಿಯಾದಂಥ ಸುಳ್ಳು ಆರೋಪವನ್ನು ಮಾಡಿದ್ರು. ಯಾಕೆ ಸುಳ್ಳು ಅಂತ ಹೇಳ್ತೀನಿ ನಿಮಗೆ, ಭಾಳ ಸಿಂಪಲ್ ಆಗಿರುವಂಥ ಲೆಕ್ಕಾಚಾರ ಅದು. ಅಲ್ಲಿ 70 ಜನ ಶಾಸಕರಿರ್ತಾರೆ ಅಲ್ಲಿ ವಿಧಾನಮಂಡಲದಲ್ಲಿ ದಿಲ್ಲಿಯಲ್ಲಿ. 63 ಜನ ಆಮ್ ಆದ್ಮಿ ಪಕ್ಷದಿಂದಲೇ ಆಯ್ಕೆಯಾದ ಚುನಾಯಿತರಾಗಿರುವಂಥ ಶಾಸಕರು. ಅದರಲ್ಲಿ 7 ಜನ ಕಿತ್ಕೊಂಡ್ರೆ ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. 7 ಜನರಿಗೆ ದುಡ್ಡು ಕೊಟ್ಟರು ಅವರು ಒಪ್ಕೊಂಡ್ರು ಅಂತ ತಿಳ್ಕೊಳ್ಳಿ, ಅವರು BJPಗೆ ಬಂದರು ಅಂತ ತಿಳ್ಕೊಳ್ಳಿ, ಆದರೂ ಕೂಡ ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿರುವಾಗ 7 ಜನಕ್ಕೆ ಯಾಕೆ ಇವರು ಪ್ರಲೋಭನೆ ಮಾಡ್ತಾರೆ ಅನ್ನುವಂಥ ಕಾಮನ್ ಸೆನ್ಸ್ ಇರುವಂಥದ್ದು. ಸುಮ್ಮನೆ ಒಂದು ಫೈರ್ ಮಾಡೋಣ ಅಂತ ಫೈರ್ ಮಾಡಿದ್ದಾರೆ, ಅದು ಈಗ ಮಿಸ್ ಫೈರ್ ಆಗಿ ಕೂತಿದೆ. ಈಗ ಅತಿಶಿ ಮರ್ಲೆನಾನು ಹುಡ್ಕೊಂಡು ಹೋಗ್ತಾರೆ ಡೆಲ್ಲಿ ಕ್ರೈಮ್ ಬ್ರಾಂಚಿನವರು. ಅತಿಶಿ ಮರ್ಲೇನ ಅಲ್ಲಿ ಇರೋದಿಲ್ಲ, ಅವರು ಚಂಡೀಗಢಕ್ಕೆ ಹೋಗಿದ್ದಾರೆ ಅಂತ ಮಾಹಿತಿ ಬರುತ್ತೆ. ಅವ್ರ ಮನೆ ಮುಂದೆ ನೋಟಿಸ್ ಅಂಟಿಸಿ ಸರ್ವ್ ಮಾಡಿ ಸೈನ್ ಮಾಡಿಸಿ ತೊಗೊಂಬರ್ತಾರೆ. 3 ದಿನಗಳ ಒಳಗೆ ಇವರು ಉತ್ತರ ಕೊಡಬೇಕು. ಉತ್ತರ ಕೊಡದೆ ಹೋದರೆ ಮುಂದೆ ಅನುಭವಿಸಬೇಕಾದದ್ದನ್ನು ಅನುಭವಿಸಬೇಕಾಗತ್ತೆ. ಎರಡೂ ಪ್ರಕರಣಗಳು ಕಗ್ಗಂಟಾಗಿ ಕುಳಿತಿದ್ದಾವೆ ಅರವಿಂದ್ ಕೇಜ್ರಿವಾಲ್ಗೆ. ಯಾವ ಅರವಿಂದ್ ಕೇಜ್ರಿವಾಲ್ ಏನು ಬೇಕಾದರೂ ಮಾತಾಡಿ ದಕ್ಕಿಸಿಕೊಳ್ಳಬಲ್ಲೆ ಅಂತ ಹೇಳಿದರು, ಯಾವ ಅರವಿಂದ್ ಕೇಜ್ರಿವಾಲ್ 370 ಪುಟಗಳ ಫೈಲನ್ನು ಇಟ್ಕೊಂಡು ನಾನು ಕೂತಿದ್ದೇನೆ, ನಾಳೆ ಬೆಳಗ್ಗೆ ಶೀಲಾ ದೀಕ್ಷಿತ್ ಅವರನ್ನು ಬಂಧಿಸ್ತೇನೆ ಮುಖ್ಯಮಂತ್ರಿ ಆದ ಮಾರನೇ ದಿವಸ ಅಂತ ಹೇಳಿದರು. ಅಂಥ ಅರವಿಂದ್ ಕೇಜ್ರಿವಾಲ್ ಇಷ್ಟು 10 ವರ್ಷಗಳ ಅವಧಿಯಲ್ಲಿ ಕೊನೆಗೂ ತಾರ್ಕಿಕವಾಗಿ ಜೈಲಿಗೆ ಹೋಗುವ ಸಂದರ್ಭ ಬಂದೊದಗಿದೆ. ರಾವ್ಸ್ ಅವೆನ್ಯೂ ಕೋರ್ಟ್ 7ನೇ ತಾರೀಕು ಯಾವ ತೀರ್ಪನ್ನು ಕೊಡುತ್ತೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.